ಪಾತ್ರರಾದರು. 2005-6ನೇ ಸಾಲಿನಲ್ಲಿ ಶಿರಸಿ ರೋಟರಿ ಕ್ಲಬ್ನ ಸದಸ್ಯರಾಗಿ ಸೇರ್ಪಡೆಗೊಂಡ ಅವರು ರೋಟರಿ ಸಂಸ್ಥೆಯ ಉದ್ದೇಶಗಳಿಗನುಸಾರವಾಗಿ ಸೇವಾ ಚಟುವಟಿಕೆಗಳಲ್ಲಿ ವಿವಿಧ ಭಾಗದ ನಿರ್ದೇಶಕರಾಗಿ ಪ್ರಾಮಾಣಿಕವಾದ ಸೇವೆ ಸಲ್ಲಿಸುತ್ತಾ ಈ ಸಾಲಿನ ನೂತನ ಅಧ್ಯಕ್ಷರಾಗಿ ಹುದ್ದೆಯ ಜವಾಬ್ದಾರಿ ನಿರ್ವಹಿಸುವ ಸೇವಾ ದೀಕ್ಷೆ ಪಡೀತಾ ಇದ್ದಾರೆ. ಶ್ರೀಮತಿ ಸಂಧ್ಯಾರವರನ್ನ ಧರ್ಮಪತ್ನಿಯಾಗಿ ಪಡೆದ ಶ್ರೀನಿವಾಸರವರಿಗೆ ನಿತೀಶ ಎಂಬ ಪುತ್ರನಿದ್ದಾನೆ. 2025-26ನೇ ಸಾಲಿನ ಇನ್ನರ್ವೀಲ್ ಕ್ಲಬ್ನ ಕಾರ್ಯದರ್ಶಿಯಾಗಿ ಶ್ರೀಮತಿ ಸಂಧ್ಯಾರವರು ಜವಾಬ್ದಾರಿ ಹೊತ್ತಿದ್ದಾರೆ. ಇವರ ಪುತ್ರ ಎಂಇಎಸ್ ಆರ್ಟ್ಸ್ ಮತ್ತು ಸೈನ್ಸ್ ಕಾಲೇಜಿನಲ್ಲಿ ಫಸ್ಟ್ ಪಿಯುಸಿ ವ್ಯಾಸಂಗ ಮಾಡುತ್ತಿದ್ದಾನೆ.
ಇಂದು ನನ್ನ ಜೀವನದ ಸುದಿನ. ತಾವೆಲ್ಲರೂ 6 ದಶಕಗಳಿಗೂ ಮಿಕ್ಕ ಸಾರ್ಥಕ ಹೊಂದಿರುವ ಸಿರ್ಸಿ ರೋಟರಿಯ 2025-26 ನೇತೃತ್ವವನ್ನು ನನಗೆ ನೀಡಿರುವುದು ಕೃತಜ್ಞನಾಗಿದ್ದೇನೆ. ತಮ್ಮ ವಿಶ್ವಾಸವನ್ನು ಉಳಿಸಿಕೊಳ್ಳಲಿ ನನ್ನ ತಂಡದೊಂದಿಗೆ ಕರ್ತವ್ಯವನ್ನು ಜವಾಬ್ದಾರಿಯುತವಾಗಿ ಪ್ರಾಮಾಣಿಕ ಪ್ರಯತ್ನದಿಂದ ನಿರ್ವಹಿಸುತ್ತೇನೆ. ನಮ್ಮೆಲ್ಲರ ಮೇಲೆ ಕುಟುಂಬದ ಮತ್ತು ಸಮಾಜದ ಋಣ ಇದ್ದೇ ಇರುತ್ತದೆ. ಅಂತಹ ಋಣವನ್ನು ಸ್ವಲ್ಪ ಆದರೂ ತೀರಿಸಲು ಒಳ್ಳೆಯ ಅವಕಾಶವನ್ನು ದೇವರು ರೋಟರಿ ಅಂತಹ ಸಂಸ್ಥೆ ಮೂಲಕ ಮಾಡಿಕೊಟ್ಟಿದ್ದಕ್ಕೆ ಶ್ರೀ ದೇವರಿಗೆ ನನ್ನ ಭಕ್ತಿ ಪೂರ್ವಕ ಪ್ರಮಾಣಗಳು. ರೋಟರಿ ಸಂಸ್ಥೆಯ ಸೇವಾ ಅವಕಾಶವನ್ನು ಪ್ರೀತಿಯಿಂದ ಸ್ವೀಕರಿಸುತ್ತಿದ್ದೇನೆ. ನಮ್ಮ ತಂಡದಲ್ಲಿ ಕ್ರಿಯಾಶೀಲ ವ್ಯಕ್ತಿಯಾದ ರೋಟರಿಯನ್ ಹರೀಶ್ ಹೆಗಡೆ ಕಾರ್ಯದರ್ಶಿಯಾಗಿ, ಅದೇ ರೀತಿ ಹಿರಿಯ ಅನುಭವಿ ಅಭಿಯಂತರು ರೋಟರಿಯನ್ ವಿನಾಯಕ್ ಶೇಟ್ ಖಜಾಂಚಿಯಾಗಿ, ಅದೇ ರೀತಿ ಯುವ ಉದ್ಯಮಿ ರೋಟರಿಯನ್ ಸತೀಶ್ ಭಟ್ ನಾಡಗೋಳಿ ಕಾರ್ಯನಿರ್ವಾಹಕ ಕಾರ್ಯದರ್ಶಿಯಾಗಿ ನನಗೆ ದೊರೆತಿರುವುದು ಸಂತೋಷವಾಗಿದೆ. 2024-25ರ ರೋಟರಿ ತಂಡವು ಕ್ಲಬ್ನ ಸೇವಾ ಪರಂಪರೆಯನ್ನು ಅತ್ಯಂತ ಸಮರ್ಪಕವಾಗಿ ಮುಂದುವರಿಸಿದೆ. ಅವರ ಶ್ರದ್ಧೆ, ನಿಷ್ಠೆ ಮತ್ತು ಕಾರ್ಯ ತತ್ಪರತೆ ನಮ್ಮ ಹೊಸ ತಂಡಕ್ಕೆ ನಿಜಕ್ಕೂ ಪ್ರೇರಣೆಯಾಗಿದೆ. ಈ ಹಿನ್ನೆಲೆಯಲ್ಲಿ ನಾನು ಹೃತ್ಪೂರ್ವಕವಾಗಿ ಅಧ್ಯಕ್ಷೆ ಡಾಕ್ಟರ್ ಸುಮನ್ ಹೆಗಡೆ ಅವರಿಗೆ, ಕಾರ್ಯದರ್ಶಿ ರೋಟರಿಯನ್ ಡಾಕ್ಟರ್ ಸರಸ್ವತಿ ರವಿಯನ್, ಖಜಾಂಚಿ ರೋಟರಿಯನ್ ವಿನಾಯಕ್ ಜೋಶಿ ಮತ್ತು ಕಾರ್ಯನಿರ್ವಾಹಕ ಕಾರ್ಯದರ್ಶಿ ರೋಟರಿಯನ್ ವಿನಯ್ ಕುಮಾರ್ ಹಿರೇಮಠ ಅವರಿಗೆ ನನ್ನ ಹಾರ್ದಿಕ ಅಭಿನಂದನೆಗಳು ಮತ್ತು ಆಭಾರ ಸಲ್ಲಿಸುತ್ತೇನೆ. ನಮ್ಮ ಪರಂಪರೆಯ ಮುಂದುವರಿದ ಈ ಸೇವಾ ಪಯಣದಲ್ಲಿ ಈ ವರ್ಷ ನಾವು ಯೋಜಿಸಿರುವ ಪ್ರಮುಖ ಕಾರ್ಯಗಳು ಇಂತಿವೆ: ಮೇಘ ಆರೋಗ್ಯ ತಪಾಸಣೆ ಹಾಗೂ ಗ್ರಾಮೀಣ ಆರೋಗ್ಯ ತಪಾಸಣೆ ಶಿಬಿರಗಳು, ರಕ್ತದಾನ ಶಿಬಿರಗಳು, ಪರಿಸರ ಸಂರಕ್ಷಣೆ ಚಟುವಟಿಕೆಗಳು, ಇಂಟರಾಕ್ಟ್ ಕ್ಲಬ್ ಮಕ್ಕಳಿಗೆ ಹಲವು ಚಟುವಟಿಕೆಗಳು, ಸದಸ್ಯತ್ವ ವರದಿ, ಹಿಂದಿನ ವರ್ಷದಲ್ಲಿ ಗ್ಲೋಬಲ್ ಗ್ರಾಂಟ್ ಅಡಿಯಲ್ಲಿ ಯೋಜಿಸಲಾದ ಸುಯೋಗಾಶ್ರಮ ಹಿರಿಯ ನಾಗರಿಕರ ಆಶ್ರಯ ಕೇಂದ್ರವನ್ನು ಮೇಲ್ದರ್ಜೆಗೆ ಏರಿಸುವ ಯೋಜನೆ, ದೇವಿಕೆರೆ ಪ್ರಾಂಗಣದಲ್ಲಿ ಚಿಕ್ಕ ಮಕ್ಕಳಿಗೆ ಆಟದ ಸಲಕರಣೆ, ಸಾಧ್ಯವಾದಲ್ಲಿ ಒಂದು ಬಸ್ ತಂಗುದಾಣ ನಿರ್ಮಾಣ. ಈ ರೋಟರಿ ಸೇರ್ಲಿಕ್ಕೆ ಕಾರಣಕರ್ತರು ಯಾರು ನಾವು ಹೇಳಬೇಕಾಗ್ತದೆ. ನಾನು 2005ರಲ್ಲಿ ರೋಟರಿಗೆ ಸೇರ್ಪಡೆಯಾದೆ. ಅದಕ್ಕೆ ಕಾರಣಕರ್ತರು ಡಾಕ್ಟರ್ ದಿನೇಶ್ ಹೆಗಡೆ, ಡಾಕ್ಟರ್ ರಮೇಶ್ ಹೆಗಡೆ. ಅದೇ ರೀತಿಯಲ್ಲಿ ಆ ಸಮಯದಲ್ಲಿ ಅಧ್ಯಕ್ಷರಾದಂಥ ನಮ್ಮ ರೊಟೇರಿಯನ್ ಗಣೇಶ್ ಕೋರ್ಸಿ ಅವರಿದ್ದಾರೆ. ನಾನು ಫಸ್ಟ್ ಜಾಯ್ನ್ ಆದಾಗ ಅವರು ನಮಗೆ ಅವರ ಗ್ರಾಟ್ಯೂಡ್ ಡಿನ್ನರ್ದಲ್ಲಿ ನನಗೆ ಅವರು ಉತ್ತೇಜನ ಕೊಟ್ಟಿದ್ದು, ಅವರ ಸಭಾಸ್ಗಿರಿ ನಾನು ಇಷ್ಟು ಒಂದು ಬೆಳೆಯಲಿಕ್ಕೆ ಕಾರಣ ಆಯಿತು. ಅದೇ ರೀತಿ ನಮ್ಮ ಸಿಂಡಿಕೇಟ್ ಬ್ಯಾಂಕಲ್ಲಿ KR ಬ್ರಹ್ಮ ಅವರು ಉಡುಪಿಯಲ್ಲಿದ್ದಾರೆ. ಅವರು ಸಹ ನಾನು ಸೇರ್ಲಿಕ್ಕೆ ಒಂದು ಅವಕಾಶ ಮಾಡಿಕೊಡೋದು. ಹಾಗೆ ಸರ್, ನಿಮಗೂ ನಾನು ಸ್ವಾಗತ ಹಾಗೂ ಧನ್ಯವಾದ ಹೇಳ್ತಾ ಇದ್ದೇನೆ.
ಆದರೆ ಇವತ್ತು ಇಲ್ಲಿ ಬಂದು ನಿಮ್ಮ ಪ್ರಾಜೆಕ್ಟ್ಗಳನ್ನು ಕಂಡಾಗ, ನಿಮ್ಮಲ್ಲಿರ್ತಕ್ಕಂಥ ನಾಯಕತ್ವವನ್ನು ಕಂಡಾಗ, ಪ್ರಾಯಶಃ ಒಂದು ರೋಟರಿ ಸಂಸ್ಥೆ ಹೇಗಿರಬೇಕು, ಆ ರೋಟರಿಯ ಐಡಿಯಾಲಜಿ ಏನು, ಅದರ ಇಥೋಸ್ ಏನು ಅನ್ನೋದನ್ನು ಪ್ರಾಯಶಃ ನಾನು ಇವತ್ತು ರೋಟರಿ ಕ್ಲಬ್ ಆಫ್ ಸಿರ್ಸಿಯಲ್ಲಿ ಕಂಡೆ. ನಿಮಗೆಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಸುಮಾರು 65 ವರ್ಷಗಳ ಇತಿಹಾಸವನ್ನು ಕಂಡಾಗ ಈ ಸಂಸ್ಥೆ ನಾನು ಅನಿಸ್ತಾ ಇತ್ತು ನನಗೆ, ಆ ಹಿರಿಯ ಚೇತನಗಳು ಸುಮಾರು 65 ವರ್ಷಗಳ ಹಿಂದೆ ಆ ಪುಣ್ಯಾತ್ಮರು ಅಂತಲೇ ಹೇಳಬೇಕು, ಇಟ್ಟಂಥ ಒಂದು ಪುಟ್ಟ ಹೆಜ್ಜೆ ಇವತ್ತೊಂದು ಬೃಹದಾಕಾರದಲ್ಲಿ. ಬಹುಶಃ ನಾವು ಕಾಮಧೇನು ಅಂತ ಏನು ಮಾತನ್ನು ಹೇಳ್ತೀವಿ, ಅದು ರೋಟರಿ ಕ್ಲಬ್ ಆಫ್ ಸಿರ್ಸಿಗೆ ಅನ್ವಯ ಆಗುತ್ತೆ ಅಂತ ನಾನು ಭಾವಿಸ್ತೇನೆ.
ಹಿಂದೆ ಕೆಲವು ವರ್ಷಗಳ ಹಿಂದೆ ರೋಟರಿ ಬ್ರದರ್ಸ್ ಜೊತೆ ಇದ್ದಂಥ ಸಂದರ್ಭ, ಆ ದಿನಗಳು ತುಂಬ ಚೆನ್ನಾಗಿರ್ತಾ ಇತ್ತು. ನನ್ನ ಬೇರೆ ಬೇರೆ ಬಿಸಿ ಶೆಡ್ಯೂಲ್ ನನಗೆ ಸರಿಯಾದ ಸಮಯಕ್ಕೆ ಬರೋಕ್ಕೆ ಆಗದಿರೋದ್ರಿಂದ ನಾನು ಸ್ವಲ್ಪ ನಿಮ್ಮ ಜೊತೆ ಇದ್ದೀನಿ, ಇಲ್ಲ ಅಂತಲ್ಲ. ಆದರೂ ಕೂಡ ಹಿಂದಿನ ಎಲ್ಲ ಅಧ್ಯಕ್ಷರು ಮತ್ತು ಒಬ್ಬ ಮಹಿಳೆಯಾಗಿ ಡಾಕ್ಟರ್ ಆಗಿ ಒಂದು ವರ್ಷದ ಅವಧಿಯಲ್ಲಿ ಭಾಳ ಶಕ್ತಿ ಮೀರಿ ಭಾಳ ಅದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ಕೊಟ್ಟಿರುವಂಥದ್ದು ನನಗೆ ಅನ್ಸುತ್ತೆ. ನಮ್ಮ ಅಲುಮಿನಿ ಅನ್ನೋಂಥ ಕಾರ್ಯಕ್ರಮವನ್ನು ಮಾಡಿ ಸುಮಾರು 4-5 ದಿನಗಳಿರ್ತಕ್ಕಂಥ ಕಾರ್ಯಕ್ರಮವನ್ನು ಮಾಡಿರುವಂಥದ್ದು. ಅದರಲ್ಲಿ ನಾನು ಮಿಸ್ ಮಾಡ್ಕೊಂಡೆ. ಪ್ರತಿ ವರ್ಷದಂತೆ ತಾವು ಹೊಸ ಅಧ್ಯಕ್ಷನ ಆಯ್ಕೆಯನ್ನು ಮಾಡ್ತಕ್ಕಂಥ ಸಂದರ್ಭ. ಈ ಸಂದರ್ಭದಲ್ಲಿ ಸ್ನೇಹಿತ ಶ್ರೀನಿವಾಸ ನಾಯಕರನ್ನು ತಾವೆಲ್ಲರೂ ಕೂಡ ಅಧ್ಯಕ್ಷನಾಗಿ ಆಯ್ಕೆಯನ್ನು ಮಾಡಿ ಅವರಿಗೆ ಈಗಾಗಲೇ ಪದಗ್ರಹಣದ ಜವಾಬ್ದಾರಿಯನ್ನು ಹೊಂದಿರುವಂಥದ್ದು. ಮುಂದೆ ಕೂಡ ತಮ್ಮ ಟೀಮ್ ಏನಿದೆಯೋ, ತಾವು ಕೂಡ ಹಿಂದಿನ ಅಧ್ಯಕ್ಷರು ಎಲ್ಲರೂ ಟೀಮ್ ಏನು ಕೆಲಸವನ್ನು ಮಾಡಿದೆಯೋ ಆ ರೀತಿ ಅವರ ಎಲ್ಲ ರೀತಿಯ ಸಲಹೆ ಸಹಕಾರವನ್ನು ತರೋದ್ರ ಮುಖಾಂತರ ಒಳ್ಳೆಯ ಕೆಲಸವನ್ನು, ಒಳ್ಳೆಯ ಸಮಾಜದ ಕೆಲಸವನ್ನು, ಅದರಲ್ಲೂ ಮೊದಲಿಂದಲೂ ತಾವು ರೋಟರಿ ಕ್ಲಬ್ ಶಿಕ್ಷಣಕ್ಕೆ ಹೆಚ್ಚಿನ ಒತ್ತನ್ನು ಕೊಟ್ಟಿರುವಂಥದ್ದನ್ನು ನಾನು ನೋಡಿದ್ದೀನಿ. ಅನೇಕ ರೀತಿಯ ಸೇವೆಯನ್ನು ಕೂಡ ಸಲ್ಲಿಸಿದ್ರಿ. ಯಾಕಂದರೆ ಶಿಕ್ಷಣ ಹೀಗೆ ಮುಂದೆ ಕೂಡ ನಮ್ಮ ಶ್ರೀನಿವಾಸ್ ರೋಟರಿಯನ್ ಅಧ್ಯಕ್ಷರು ಶ್ರೀನಿವಾಸ್ ಮತ್ತು ಅವರ ತಂಡ ಮುಂದೆ ಸಮಾಜ ಸೇವೆ ಇರ್ಬೋದು, ಶಿಕ್ಷಣಕ್ಕೆ ಹೆಚ್ಚಿನ ತಮ್ಮಿಂದ ಅನೇಕ ರೀತಿಯ ಸೇವೆಯನ್ನು ಸಿಗುತ್ತೆ ಅನ್ನುವಂಥ ವಿಶ್ವಾಸದಲ್ಲಿ ನಾವೆಲ್ಲರೂ ಕೂಡ ಇದ್ದೀವಿ. ನಾವು ಹಾಗೆ ಮುಂದೆ ನಿಮ್ಮ ಮುಂದಿನ ಅವಧಿಯಲ್ಲಿ ನಿಮ್ಮ ಕಾರ್ಯಭಾರದಲ್ಲಿ ನಾವೆಲ್ಲರೂ ಕೂಡ ಇದ್ದೀವಿ. ಈ ಸಂಸ್ಥೆ ರೋಟರಿಯನ್ ಬಳಗ ಬಹಳ ದೊಡ್ಡದು, ಬಹಳ ಅರ್ಥಪೂರ್ವವಾಗಿರ್ತಕ್ಕಂಥದ್ದು.
ನಮ್ಮ ಕ್ಲಬ್ಬಿನ ವಿಶೇಷತೆ ಏನು ಅಂತಂದರೆ, we have true Rotarians more than the actual Rotary members. That's another proud matter that I need to share with you all. 65 ವರ್ಷಗಳ ಒಂದು ವೈಭವದ ಪರಂಪರೆ ನಮಗಿದೆ, ನಮ್ಮ ಕ್ಲಬ್ಗೆ ಇದೆ. ನೀವೆಲ್ಲರೂ ನನ್ನನ್ನು ಈ ಕಳೆದ ವರ್ಷ ಇದೇ ವೇದಿಕೆಯಲ್ಲಿ, ಆಗ 64 ವರ್ಷಗಳಾಗಿತ್ತು, ಪ್ರಥಮ ಮಹಿಳಾ ಅಧ್ಯಕ್ಷೆಯಾಗಿ ನನ್ನನ್ನು ಮತ್ತು ಪ್ರಥಮ ಕಾರ್ಯದರ್ಶಿಯಾಗಿ ರೊಟೇರಿಯನ್ ಸರಸ್ವತಿ ಮೇಡಮ್ನ ಮತ್ತು ಖಜಾಂಚಿಯಾಗಿ ವಿನಾಯಕ್ ಜೋಶಿ ಮತ್ತು ಎಕ್ಸಿಕ್ಯೂಟಿವ್ ಸೆಕ್ರೆಟರಿಯಾಗಿ ವಿನಯ್ ಹಿರೇಮಠ್ ನಮ್ಮನ್ನು ಆಯ್ಕೆ ಮಾಡಿದ್ರಿ. ಇದು ನೀವು ನಮಗೆ ನೀಡಿದ ಗೌರವ, ನಮ್ಮ ಮೇಲಿಟ್ಟ ವಿಶ್ವಾಸ. ನೀವು ಅವಕಾಶಗಳನ್ನು ನಮಗೆ ಕೊಟ್ಟಿರಿ. ಅವಕಾಶದ ಜೊತೆಗೆ ನಮಗೆ ಜವಾಬ್ದಾರಿಗಳು ಬಂದವು.